ಕುಸುರಿ ಎರಡು ಸಾವಿರದ ಇಪ್ಪತ್ತೈದು ಆನ್ಲೈನ್ ಕವನ ರಚನಾ ಸ್ಪರ್ಧೆ, ಸಪ್ತಸ್ವರ ಸೇವಾ ಸಂಸ್ಥೆ, ಶೇವಾಳಿ. ನನ್ನ ಕವನದ ಶೀರ್ಷಿಕೆ ಭಾರತ ಮಾತೆಗೆ ಧನ್ಯ. ಭಾರತ ದೇಶವು ಹೆಮ್ಮೆಯ ದೇಶವು, ಮುಡಿಯಲಿ ಮುಡಿದಿಹೆ ಹಿಮಶಿಖರ. ಉಸಿರನು ನೀಡಿದ ಭಾರತ ಮಾತೆಗೆ ಪ್ರೀತಿಯ ನನ್ನ ನಮಸ್ಕಾರ, ಪ್ರೀತಿಯ ನನ್ನ ನಮಸ್ಕಾರ. ಭಾರತ ಮಾತೆಯ ನಲ್ಮೆಯ ಮಕ್ಕಳು ಒಟ್ಟಿಗೆ ಬಾಳುತ್ತ ನಲಿಯುವೆವು. ಸರ್ವಧರ್ಮದಿ ಕೂಡಿ ಬಾಳುತ್ತ ಭಕ್ತಿಯ ಭಾವವ ತೋರುವೆವು, ಭಕ್ತಿಯ ಭಾವವ ತೋರುವೆವು. ಒಟ್ಟಿಗೆ ಬಾಳಲು ಕರುಣಿಸಿ ನೀನು, ಚರಣದಿ ನಿನ್ನ ನಮಿಸುವೆವು. ಸತ್ಯದ ಮಾರ್ಗದಿ ನಡೆಯುತ್ತ ನಾವು ದೇಶಕ್ಕೆ ಹಿತವನ್ನೇ ಬಯಸುವೆವು, ದೇಶಕ್ಕೆ ಹಿತವನ್ನು ಬಯಸುವೆವು. ಸಂತಸ ಮೊಗದಲ್ಲಿ ಪ್ರೀತಿಯ ಹಂಚುತ್ತ ಖುಷಿಯಲ್ಲಿ ನಾವು ಬಾಳುವೆವು. ಭಾರತ ದೇಶದಿ ಜನಿಸಿದ ಪುಣ್ಯವು, ತಾಯಿಯ ಮಮತೆಯ ಪಡೆಯುವೆವು, ತಾಯಿಯ ಮಮತೆಯ ಪಡೆಯುವೆವು. ಭಾರತ ದೇಶವು ಹೆಮ್ಮೆಯ ದೇಶವು, ಮುಡಿಯಲಿ ಮುಡಿದಿಹೆ ಹಿಮಶಿಖರ. ಉಸಿರನು ನೀಡಿದ ಭಾರತ ಮಾತೆಗೆ ಪ್ರೀತಿಯ ನನ್ನ ನಮಸ್ಕಾರ, ಪ್ರೀತಿಯ ನನ್ನ ನಮಸ್ಕಾರ, ಪ್ರೀತಿಯ ನನ್ನ ನಮಸ್ಕಾರ. ಧನ್ಯವಾದಗಳು.